Hi friends, Nishkala's parapancha YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಹೊರಗಡೆ ಹೊರಟಿದ್ದೀವಿ. ತುಂಬ ದಿನ ಆದಮೇಲೆ ನಮ್ಮ ಮನೆಯವರು ಒಂದು ಸ್ವಲ್ಪ ಫ್ರೀ ಸಿಕ್ಕಿದ್ದಾರೆ ಇವತ್ತು, ಅರ್ಧ ಅರ್ಧ ಗಂಟೆ ಬಾ ಎಲ್ಲಾದರೂ ಹೊರಗಡೆ ಹೋಗೋಣ ಅಂದರು. ನಾವು ಹೋದ ವರ್ಷ ಇಷ್ಟೊತ್ತಿಗೆ ಎರಡು ಸರಿ ದಸರಾ ಆನೆ ನೋಡೋಕೆ ಹೋಗಿದ್ವಿ, ಇವಾಗ ಇನ್ನೂ ಹೋಗೇ ಇಲ್ಲ. ಹಾಗಾಗಿ ಇವಾಗ ಹೋಗೋಣ, ಒಂದು ಸ್ವಲ್ಪ ಮಕ್ಕಳಿಗೆಲ್ಲ ದಸರಾ ಆನೆಗಳನ್ನ ತೋರಿಸ್ಕೊಂಬರೋಣ, ಅರಮನೆ ಕಡೆ ಹೋಗೋಣ ಅಂತ ಹೊರಟಿದ್ದೀವಿ. ಬನ್ನಿ ಹೋಗೋಣ.
ಇವತ್ತು ಫ್ರೈಡೆ, ನಿನ್ನೆದೇ ವ್ಲಾಗ್ ಆಗಿರುತ್ತೆ. ನಾನು ಇವತ್ತು ಸ್ಯಾಟರ್ಡೇನೆ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿನ್ನೆ ಸಂಜೆ ನಾಲ್ಕೂವರೆಗೆಲ್ಲ ನಾವು ಅರಮನೆ ಕಡೆ ಹೊರಟಿದೀವಿ. ಆನೆಗಳೆಲ್ಲ ಬಂದಿದಾವಲ್ವಾ, ಅದೆಲ್ಲ ವಾಕಿಂಗ್ ಟೈಮ್ ಆಗಿರುತ್ತೆ ಇದು. ಹಾಗಾಗಿ ವಾಕಿಂಗ್ ಮಾಡ್ತಾ ಇರುತ್ತೆ, ನೋಡ್ಕೊಂಡು ಹೋಗೋಣ ಒಂದ್ ರೌಂಡು, ಮಕ್ಳೆಲ್ಲ ಕೇಳ್ತಾ ಇದ್ರಲ್ಲ ಅಂತ. ನನ್ ಮಗನ ಹತ್ರ ಎಲಿಫೆಂಟ್ ಡ್ರೆಸ್ ಇತ್ತು, ಹಾಗಾಗಿ ನಾನು ಅದೇ ಡ್ರೆಸ್ ನ ಅವನಿಗೆ ಹಾಕಿದೀನಿ. ಇವಾಗ ನಾನಿಲ್ಲಿ ನನ್ ದೊಡ್ಡ ಮಗಳನ್ನ ಕರ್ಕೊಂಡು ಹೋಗ್ತಿಲ್ಲ, ಯಾಕಂದ್ರೆ ಅವಳಿಗೆ ಮ್ಯಾಚ್ ಇತ್ತು. ಹಾಗಾಗಿ ಅವಳು ಪ್ರಾಕ್ಟೀಸಿಗೆ ಬಂದಿದ್ಲಲ್ಲ, ಕೀ ಕೊಟ್ಟು ಹೋಗಿರ್ಲಿಲ್ಲ. ನಮ್ಮ ಮನೆ ಹತ್ರನೇ ಇರೋದ್ರಿಂದ ನಾನು ಅವಳಿಗೆ ಇವಾಗ ಕೀ ಕೊಟ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ಅವಳು ಬರ್ತಿದ್ದಾಳೆ ಇವಾಗ. ಕೀ ಎಲ್ಲ ಕೊಟ್ಮೇಲೆ ನಾವು ಬಂದಿರೋದು ಇವಾಗ ಅರಮನೆಗೆ. ಅರಮನೆಗೆ ಎಂಟ್ರಿ ಆದ್ವಿ, ಹೋಗ್ತಾ ಇದೀವಿ ಇವಾಗ. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಹೋದ್ ವರ್ಷ ಎಲ್ಲ ಎಷ್ಟೊಂದ್ ಸರಿ ಬಂದಿದ್ವಿ ಅಂದ್ರೆ ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಬಂದಿದ್ವಿ. ಏ ನಮ್ಮ ಮನೆಯವರು ಫ್ರೀ ಸಿಗ್ತಾ ಇದ್ರು ಅವಾಗ, ಅವ್ರ ಜೊತೆನೂ ಕೂಡ ಬಂದಿದ್ವಿ. ನನ್ ಮಗನ ಹತ್ರ ಆನೆ ತರದೇ ಡ್ರೆಸ್ ಇತ್ತು, ಕಲರ್ದು, ಆನೆ ಕಲರ್ದು. ಅದು ಕ್ಯಾಪ್ ಕೂಡ ಇತ್ತು. ನನ್ ತಂಗಿ ತಗೋ ಬಂದಿದ್ಲು. ಅವಳಿಗೆ ಏನಾದ್ರೂ ಯುನೀಕ್ ಆಗಿ ಹಿಂಗ್ ನೋಡ್ತೀವಿ ಅಂತಂದ್ರೆ ಅವಳು ತಗೊಂಡ್ಬಿಡ್ಬೇಕು, ಅವಳಿಗೆ ಸಮಾಧಾನನೇ ಆಗಲ್ಲ. ಹಾಗಾಗಿ ನಾನು ಅದನ್ನ ಕೂಡ ಇವತ್ತು ಅವನಿಗೆ ಹಾಕ್ಸ್ಕೊಂಡ್ ಕರ್ಕೊಂಡ್ ಬಂದಿದ್ದೀನಿ. ಆನೆ ನೋಡಕ್ ಬಂದಿದೀವಿ ಅಲ್ವಾ ಅಂತ. ಸಖತ್ ಕ್ಯೂಟ್ ಆಗಿ ಕಾಣಿಸ್ತಿದ್ದ. ಅಲ್ಲಿ ನೋಡ್ದವ್ರೆಲ್ಲ ಹಾಗೆ ಅಂತಿದ್ರು, ಸಖತ್ ಕ್ಯೂಟ್ ಆಗಿ ಕಾಣಿಸ್ತಿದ್ದಾನೆ ಅಂತ. ಇವಾಗ ನೋಡಿ ಅವನಿಗೆ ಎಲ್ಲಿಗ್ ಬಂದಿದೀವಿ ಅಂತ ಅವನಿಗೆ ಇನ್ನ ಗೊತ್ತಾಗ್ತಿಲ್ಲ. ಬಾ ಅಲ್ಲಿ ಆನೆ ಇದೆ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ಹೊರಗಡೆ ಒಳಗಡೆ ಹೋಗಕ್ ಬಿಡ್ಲಿಲ್ಲ, ಯಾಕಂದ್ರೆ ಅದು ಇವಾಗ ವಾಕಿಂಗ್ ಬರ್ತಿದ್ವಂತೆ. ತುಂಬಾ ಜನ ಹೊರಗಡೆ ಗೇಟಿಂದ ಹೊರಗಡೆ ಕೂಡ ವೇಟ್ ಮಾಡ್ತಾ ಇದ್ರು. ಆ ಹಾಗಾಗಿ ವಾಕಿಂಗ್ ಟೈಮ್ ಆಗಿದೆ ಸರ್, ಇಲ್ಲೇ ಬರ್ತಿದಾವೆ ಇವಾಗ, ಅವ್ರು ಪ್ರಿಪೇರ್ ಆಗ್ತಿದ್ದಾರೆ ಹೊರಗಡೆ ಬರಕ್ಕೆ ಅಂತ ಹೇಳಿದ್ರು. ಹಾಗಾಗಿ ನಾವು ಅಲ್ಲೇ ವೇಟ್ ಮಾಡ್ತಾ ಇದ್ವಿ. ಅರಮನೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇತ್ತು ಅಂತ ಅಂದ್ರೆ ಹೇಳಕ್ ಅಸಾಧ್ಯ. ಅದ್ರ ಮೇಲೆಲ್ಲ ಹಕ್ಕಿಗಳೆಲ್ಲ ತುಂಬಾ ಓಡಾಡ್ತಾ ಇತ್ತು, ಮತ್ತೆ ಹಾರ್ಕೊಂಬಂದ್ ಅಲ್ಲೇ ಕುತ್ಕೊಂತ ಇತ್ತು. ಹಾಗಾಗಿ ತುಂಬಾ ನೋಡಕ್ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು. ಮತ್ತೆ ಇವಾಗ ಪಾಪು ಒಂದೆರಡ್ ಫೋಟೋ ತಕೊಳ್ಳೋಣ ಅಂತ, ಬಾ ಫೋಟೋ ತೆಗಿತೀನಿ ಅಂತ ಹೇಳ್ದೆ, ಅವ್ನ್ ಬಂದ. ಹಾಗಾಗಿ ನಾನು ಒಂದೆರಡ್ ಫೋಟೋ ಕ್ಲಿಪ್ಪಿಂಗ್ಸ್ ಕೂಡ ತಗೊಂತಾ ಇದ್ದೀನಿ. ಇಲ್ಲಿ ತುಂಬಾ ಜನ ಬಂದಿದ್ರು ನೋಡಕ್ಕೆ ಅಂತ. ಇನ್ನ ಹೊರಗಡೆನೂ ತುಂಬಾ ಜನ ಕಾಯ್ತಾ ಇದ್ರು. ಇವಾಗ ಆನೆಗಳು ಬರೋವರೆಗೆ ನಾವು ಒಂದ್ ಸ್ವಲ್ಪ ಫೋಟೋಸ್ ವಿಡಿಯೋಸ್ ತಗೊಳ್ಳೋಣ ಅಂತ ನಾನು ನಮ್ಮ ಮನೆಯವರು ತಗೊಂತಾ ಇದ್ವಿ. ನಮ್ ಆ ಇನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಈಗ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ದಸರಾದಲ್ಲಿ ಏನೇನಾಗುತ್ತೆ, ಆ ಏನೇನ್ ಇಲ್ಲಿ ಮೈಸೂರಲ್ಲಿ ಈವೆಂಟ್ಸ್ ಎಲ್ಲ ಮಾಡ್ತಾರಲ್ವಾ, ಆ ಯುವ ದಸರಾ ಆಗಿರ್ಬೋದು, ಆಹಾರ ಮೇಳ ಆಗಿರ್ಬೋದು, ಇನ್ನ ಲೈಟಿಂಗ್ಸ್ ಆಗಿರ್ಬೋದು, ನಾನು ಎಲ್ಲಾ ತರ ವಿಡಿಯೋನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ.
ಏನ್ ನೋಡಕ್ ಬಂದಿದ್ಯಾ ಪಾಪು? ಏನ್ ನೋಡಕ್ ಬಂದಿದ್ಯಾ? ಆನೆನಾ? ಎಲ್ಲಿದೆ? ಎಷ್ಟಿದೆ? ಆ ಕೌಂಟ್ ಮಾಡು. ಫೋರಾ? ನೈನ್ ಇದೆ ನೋಡಲ್ಲಿ, ಇನ್ನು ಆ ಕಡೆ ಎಲ್ಲ ಇದೆ.
ಎಲ್ಲಿದೆ ಆನೆ? ಎಲ್ಲಿದೆ? ಇಷ್ಟ ನನಗೆ. ಹೇಗೆ ಸೌಂಡ್ ಮಾಡುತ್ತಾನೆ? ಹೇಗೆ ಸೌಂಡ್ ಮಾಡುತ್ತೆ ಪಾಪು?
ನನ್ನ ವಿಡಿಯೋಗಳು ಯಾರಿಗೆಲ್ಲ ಇಷ್ಟ ಆಗ್ತಿದೆ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಆ Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಇದು ನಂದು ದಸರಾದು ಫಸ್ಟ್ ವಿಡಿಯೋ ಆಗಿರುತ್ತೆ. ಹಾಗಾಗಿ ನಾನು ತುಂಬಾ ಮಿಸ್ ಮಾಡ್ಕೊಂತಿದ್ದೀನಿ ಅರ್ಜುನನ್ನ. ಹೋದ್ ವರ್ಷ ಅಂತೂ ನಾವ್ ಎಷ್ಟು ಸರಿ ಬಂದಿದ್ವಿ ಅಷ್ಟು ಸರಿನೂ ಎಷ್ಟು ದೊಡ್ಡದಂದ್ರೆ ಅದೇ ಅನಿಸ್ತಿತ್ತು ನನ್ಗೆ. ಅಭಿಮನ್ಯು ಕೂಡ ಅದು ಚಿಕ್ಕ, ತುಂಬಾ ಚಿಕ್ಕದಾಗಿ ಕಾಣಿಸಿದ್ರು ತುಂಬಾ ಶಕ್ತಿಯಾಗಿದ್ದಾನೆ. ಆದ್ರೂ ನನಗೆ ತುಂಬಾ ಇಷ್ಟವಾಗದ್ ಆನೆ ಅಂತ ಅಂದ್ರೆ ಅದು ಅರ್ಜುನನೇ ಫಸ್ಟ್ ಇಂದನು. ನೆಕ್ಸ್ಟ್ ಅರ್ಜುನನ್ನ ಪ್ಲೇಸ್ ನ ಫಿಲ್ ಮಾಡೋದು ಅಂತಂದ್ರೆ ಅದು ಭೀಮನೇ ಅಂತ ಹೇಳ್ಬೋದು. ಭೀಮನು ನಂಗೆ ತುಂಬಾ ಇಷ್ಟ ಆಗ್ತಾನೆ, ತುಂಬಾ ಹೆಲ್ದಿ ಆಗಿದ್ದಾನೆ. ಭೀಮಾ ಅಂತ ಕರೆದ್ರೆ ಸಾಕು ಎಷ್ಟು ಚೆನ್ನಾಗ್ ಸೊಂಡ್ಲೆತ್ಕೊಂಡೆಲ್ಲ ಆಕ್ಟ್ ಮಾಡ್ತಾರೆ ಅಂತ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ನೋಡ್ತಿರ್ಬೋದು ಈ ಜೀಪ್ ಹೋಗ್ತಿದ್ಯಲ್ವಾ, ಅಲ್ಲಿ ಹಿಂದ್ಗಡೆ ಒಂದ್ ಒಂದು ರಾಡ್ ಹೋಗ್ತಿದೆ. ಅದು ಏನಂತ ಅಂದ್ರೆ ಮ್ಯಾಗ್ನೆಟ್ ನ ಅದಕ್ಕೆ ಫಿಕ್ಸ್ ಮಾಡಿರ್ತಾರೆ. ಆ ಮ್ಯಾಗ್ನೆಟ್ ಇಂದ ಏನಾದ್ರೂ ಇಲ್ಲಿ ಮೊಳೆಗಳೆಲ್ಲ ಇದ್ರೆ ಅದು ಅದಕ್ಕೆ ಅಂಟ್ಕೊಂಡ್ಬಿಡುತ್ತೆ. ಅವಾಗ ಆನೆ ಕಾಲ್ಗಳಿಗೆ ಏನು ಚುಚ್ಚಲ್ಲ ಅಂದ್ಬಿಟ್ಟು ಫಸ್ಟ್ ಅದ್ರ ಹಿಂದೆನೆ ಆನೆಗಳು ಬರಕ್ಕಿಂತ ಅದ್ರ ಮುಂದೆನೆ ಅದು ಹೋಗುತ್ತೆ ಗಾಡಿ. ಅದಾದ್ಮೇಲೆ ಇವಾಗ ನೋಡ್ತಾ ಇರ್ಬೋದು ಸ್ಟಾರ್ಟ್ ಆಯ್ತು ಆನೆಗಳದ ತಯಾರಿ, ವಾಕಿಂಗ್ ಅಂತ ಹೇಳ್ಬೋದು, ಪ್ರಾಕ್ಟೀಸ್ ಬರ್ತಾ ಇದಾವೆ ಇವಾಗ ನಿಧಾನಕ್ಕೆ. ಇಲ್ಲಿ ಒಂದ್ ಐದು ಆರು ಬಂತು ಅನ್ಸುತ್ತೆ ಆನೆ, ಇನ್ನೊಂದ್ ಎರಡ್ ಬಂದಿಲ್ಲ. ಮೋಸ್ಟ್ಲಿ ರೆಸ್ಟ್ ಇರುತ್ತೆ ಏನೋ ಗೊತ್ತಿಲ್ಲ, ಹೊಸ ಆನೆಗಳಿರ್ಬೋದು ಅನ್ಸುತ್ತೆ, ನನಗಿನ್ನೂ ಗೊತ್ತಿಲ್ಲ. ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಮಾಡ್ಬೇಕು ಅನ್ಕೊಂಡಿದೀನಿ ಅಲ್ಲಿ ಹೋಗಿ ವಿಡಿಯೋಗಳನ್ನ. ಆ ನೋಡೋಣ ಹೇಗಾಗುತ್ತೆ ಅಂತ, ಟೈಮ್ ಹೇಗಾಗುತ್ತೆ, ಮಕ್ಳುಗಳೆಲ್ಲ ಸ್ಕೂಲಿಗೆಲ್ಲ ಕಳಿಸ್ಬೇಕಲ್ವಾ, ಹಾಗಾಗಿ ನಾನು ಅದೆಲ್ಲ ಮುಗಿಸ್ಕೊಂಡು ಕಳಿಸ್ಬಿಟ್ಟು ಅವ್ರನ್ನೆಲ್ಲ ಸ್ಕೂಲಿಗೆ ಹೋಗ್ಬಿಟ್ಟು ಎಲ್ಲ ಮಾಡ್ಬೇಕು ವಿಡಿಯೋಸ್ ಅಂತ ಅನ್ಕೊಂಡಿದೀನಿ. ನೋಡೋಣ, ಟ್ರೈ ಮಾಡ್ತೀನಿ ನಾನು ಮಾಡಕ್ಕೆ. ಆನೆಗಳ ಬಗ್ಗೆ ಎಲ್ಲ ಏನೇನ್ ಫುಡ್ ಕೊಡ್ತಾರೆ, ಏನೆಲ್ಲ ವಿಡಿಯೋಸ್ ಮಾಡ್ಬೋದು, ಅವ್ರು ಹೇಗ್ ನೋಡ್ಕೊಂತಾರೆ, ಆನೆಗಳದ್ದು ಬೆಳಿಗ್ಗೆಯಿಂದ ಸಂಜೆವರೆಗೆ ರೊಟೀನ್ ಹೇಗಿರುತ್ತೆ, ಅದ್ರ ವೇಟ್ ಏನು, ಆ ವಿಡಿಯೋಗಳೆಲ್ಲ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಮಾಡ್ತೀನಿ. ಇವಾಗ ನೋಡಿ, ಮೈಸೂರಿಯನ್ಸ್ಗೆ ದಸರಾ ಅಂದ್ರೆ ಎರಡ್ ತಿಂಗಳು ಯಾವ ತರ ಇರುತ್ತೆ ಅಂತಂದ್ರೆ ಹಬ್ಬ ಹಬ್ಬ ತರನೇ ಇರುತ್ತೆ. ಯಾವಾಗ ಆನೆಗಳು ಮೈಸೂರಿಗೆ ಎಂಟ್ರಿ ಕೊಡುತ್ತೋ ಅವಾಗಿಂದ ದಸರಾ ಮುಗ್ದು ಅದಾದ್ಮೇಲೆ ಒಂದ್ ತಿಂಗ್ಳಾದ್ರೂನು ಆ ವೈಬ್ಸೇ ಹೋಗಿರಲ್ಲ ದಸರಾ ಫೆಸ್ಟಿವಲ್ದು, ಅಷ್ಟು ಚೆನ್ನಾಗಿರುತ್ತೆ. ಡೈಲಿ ನಮಿಗೊಂದ್ ಲೈಟಿಂಗ್ಸ್ ಹಾಕ್ಬಿಟ್ರಂತೂ ಅದನ್ನ ನೋಡಕ್ಕೇನೆ ಎಷ್ಟು ಖುಷಿ ಆಗುತ್ತೆ. ನೋಡ್ತಾ ಇರ್ಬೋದು ಇವಾಗ ಇವಾಗ ಬಂತಾ ಇದಾವೆ, ಹತ್ರನೇ ಬರ್ತಾ ಇದೆ. ನಾವು ಇದ್ವಲ್ಲ ಆ ಕಡೆನೆ, ತುಂಬಾ ಖುಷಿ ಆಗ್ತಿತ್ತು. ತುಂಬಾ ಹತ್ರದಲ್ಲಿದ್ವಿ ನಾವಂತೂ, ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಆ ನೀವು ಕೂಡ ಬನ್ನಿ, ನೋಡ್ಬೋದು, ಎಂಜಾಯ್ ಮಾಡಿ. ಯಾರಿಗೆಲ್ಲ ಟೈಮ್ ಸಿಗುತ್ತೆ, ಮೈಸೂರಲ್ಲಿ ಯಾರ್ಯಾರೆಲ್ಲ ಇರ್ತೀರಾ, ಈವ್ನಿಂಗು ಮತ್ತೆ ಮಾರ್ನಿಂಗ್ ಎರಡ್ ಟೈಮ್ ಕೂಡ ವಾಕ್ ಇರುತ್ತೆ, ನೀವು ಕೂಡ ನೋಡಿ ಎಂಜಾಯ್ ಮಾಡೋದು. ಮಕ್ಕಳು ತುಂಬಾ ಖುಷಿ ಪಡ್ತಾರೆ ಇದನ್ನೆಲ್ಲ ನೋಡಕ್ಕೆ. ಆ ನೋಡಿ.
ಇವಾಗ ಪಾಪು ಅಳಕ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಮುಂದೆ ಹೋಯ್ತಲ್ಲ ಇವಾಗ ಆನೆಗಳು, ನಾನು ಹೋಗ್ಬೇಕು ಮತ್ತೆ ಅಲ್ಲಿಗೆನೆ ಅಂತ ನೋಡೋಣ ಹೋಗೋಣ ಅಂದ್ಬಿಟ್ಟು ನಾವು ಇವಾಗ ಹೊರಟ್ವಿ. ಮತ್ತೆ ಅಲ್ಲಿ ಸರ್ಕಲ್ ಅಲ್ಲಿ ಸಿಗ್ಬೋದು ನೋಡೋಣ ಅಂತ. ಇದ್ ನೋಡ್ತಾ ಇರ್ಬೋದು, ತುಂಬಾ ಫೇಮಸ್, ತುಂಬಾ ಶಕ್ತಿಶಾಲಿ ಆಂಜನೇಯ ಸ್ವಾಮಿ ಟೆಂಪಲ್ ಅರಮನೆ ಮುಂದೆ ಇರೋದು. ದಸರಾ ಎಲಿಫೆಂಟ್ಸ್ ಕೂಡ ಇಲ್ಲಿಂದಾನೇ ಎಂಟ್ರಿ ತಗೊಳ್ಳೋದು ಫಸ್ಟ್, ಹೊರಗಡೆ ಹೋಗುತ್ತಲ್ಲ ಆಗ. ಇಲ್ಲಿ ಇವಾಗ ನಾವು ಕೂಡ ಹೋಗೋಣ ಮತ್ತೆ ನೋಡೋಣ ಸಿಗ್ಬೋದೇನೋ ಅಂತ ಹೋಗಿದ್ರೆ ಅಲ್ಲಿ ನೋಡಿದ್ರೆ ಟ್ರಾಫಿಕ್ ಆಗ್ಬಿಟ್ಟಿತ್ತು ಜಾಸ್ತಿ, ಮುಂದೆ ಹೋಗಕ್ ಆಗ್ತಿರ್ಲಿಲ್ಲ. ಆ ಆದ್ರೂನು ಕೂಡ ನಾವು ಬಂದ್ವಿ, ಸಿಕ್ತು ನಮಗೆ ಈ ಕಡೆ ಗರುಡ ಮಾಲ್ ಮುಂದೆನೆ. ನಾವಿವಾಗ ನೋಡ್ತಾ ಇದೀವಿ. ಪಾಪುನು ತುಂಬಾ ಖುಷಿ ಪಟ್ಟ ಮತ್ತೆ ನೋಡಿದ್ನಲ್ಲ ಅಂತ. ಅದನ್ ಕೂಡ ನಾನೊಂದ್ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡು ಸ್ವಲ್ಪ ಮುಂದೆ ಬರ್ತಾ ಇದೀವಿ. ಅಲ್ಲಿ ಬಸ್ಗಳೆಲ್ಲ ಬರ್ತಾ ಇತ್ತಲ್ಲ, ಹಾಗಾಗಿ ಅಷ್ಟು ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ. ಆದ್ರೂ ನಾನು ಹತ್ರದಿಂದ ಸ್ವಲ್ಪ ಮಾಡಕ್ಕೆ ಟ್ರೈ ಮಾಡಿದೀನಿ. ನಾವು ಗಾಡಿಲಿ ಬರ್ತಿರೋದ್ರಿಂದ ಸ್ವಲ್ಪ ಭಯ ಇರುತ್ತೆ, ಆ ಸ್ವಲ್ಪ ನಿಧಾನಕ್ಕೆಲ್ಲ ಮಾಡ್ಕೊಂಡಿದೀನಿ ನಾನು. ತುಂಬಾ ಜನ ಇದ್ರು, ಎಷ್ಟು ಜನ ಇದ್ರು ಮಾರ್ಕೆಟ್ ಅಲ್ಲಿ ಅಂತ ಅಂದ್ರೆ ಎಲ್ಲಾ ಆನೆ ಜೊತೆನೆ ಸಾಕ್ತಾ ಇದ್ರು, ನಡೀತಾ ಇದ್ರು, ನಡ್ಕೊಂಡ್ ಬರ್ತಾ ಇದ್ರು ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು, ಎಲ್ಲ ಫೋಟೋಸ್ ವಿಡಿಯೋಸ್ ಎಲ್ಲ ಮಾಡ್ಕೊಂತಾ ಇದಾರೆ. ಇವಾಗ ನಾವು ಈ ಕಡೆ ಬಂದ್ಬಿಟ್ಟು ಇನ್ನೊಂದ್ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ, ಪಾಪ ಖುಷಿ ಆಗುತ್ತೆ ಅಂದ್ಬಿಟ್ಟು. ಹ್ಮ್ ಅವನಿಗೆ ಇಷ್ಟೊಂದೆಲ್ಲ ಆನೆಗಳೆಲ್ಲ, ನಾವು ಹೋಗಿದ್ವಿ ಝೂಗೆ, ಆ ವಿಡಿಯೋನು ಕೂಡ ನಾನು ಅಪ್ಲೋಡ್ ಮಾಡಿದೀನಿ. ಆದ್ರೆ ಅಲ್ಲಿ ಒಂದು ಎರಡು ಇತ್ತಲ್ವಾ, ಇಲ್ಲಿ ತುಂಬಾ ಆನೆಗಳನ್ನ ನೋಡಿ ತುಂಬಾ ಖುಷಿ ಪಡ್ತಾ ಇದ್ರು ನಮ್ಮಿಬ್ರು ಮಕ್ಳುನು.
ಇವಾಗ ಮತ್ತೆ ಇಲ್ಲಿ ಸರ್ಕಲ್ ಕ್ರಾಸ್ ಮಾಡ್ಕೊಂಡು ಮುಂದೆ ಹೋಗುತ್ತೆ. ಇದು ಬನ್ನಿ ಮಂಟಪವರೆಗೂನು ವಾಕಿಂಗ್ ಆಗುತ್ತೆ ಇದಕ್ಕೆ, ಯಾಕಂದ್ರೆ ಅದಕ್ಕೆ ಪ್ರಾಕ್ಟೀಸ್ ಆಗ್ಬೇಕಲ್ವಾ. ಹಾಗಾಗಿ ದಸ್ ಇದು ವಾಕಿಂಗು ಯಾವ ಟೈಮಲ್ಲಿ ಇರುತ್ತೆ ಅಂದ್ರೆ ಮಾರ್ನಿಂಗ್ ಟೈಮಲ್ಲೂ ಇರುತ್ತೆ, ಹಾಗೆ ಈವ್ನಿಂಗ್ ಟೈಮಲ್ಲೂ ಇರುತ್ತೆ. ನೀವು ಯಾವ ಟೈಮಲ್ಲಾದ್ರು ಬಂದ್ಬಿಟ್ಟು ನೋಡ್ಬೋದು, ಮಕ್ಳಿಗೆಲ್ಲ ಖುಷಿ ಪಡಿಸ್ಬೋದು. ಆ ಇವಾಗ ನಾವು ಆನೆಗಳೆಲ್ಲ ನೋಡ್ಕೊಂಡು ಇಲ್ಲಿ ನಮ್ಮ ಮನೆ ಪುಟ್ಟ ಆನೆ ಕರ್ಕೊಂಡು ನಾವ್ ಇವಾಗ ಮನೆಗೆ ಹೋಗ್ತಾ ಇದೀವಿ. ಇವಾಗ ಏನ್ ಅಳ್ಳಿಲ್ಲ ಅವನು, ಅವನಿಗೆ ಖುಷಿ ಆಯ್ತು. ಅಲ್ಲಿಂದ ಮತ್ತೆ ಇಲ್ಲಿವರೆಗೆ ಕರ್ಕೊಂಬಂದ್ ತೋರ್ಸಿದ್ವಲ್ಲ, ಇವಾಗೇನ್ ಹಠ ಮಾಡ್ಲಿಲ್ಲ, ಹೋಗ್ತಾ ಇದ್ದು. ಹಾಗಾಗಿ ನಾವಿವಾಗ ಮನೆ ಕಡೆಗೆ ಹೊರಟಿದೀವಿ. ಸ್ವಲ್ಪ ಫ್ರೂಟ್ಸು ಮತ್ತೆ ಹೂವೆಲ್ಲ ತಗೊಂಬೇಕಿತ್ತು, ಅದನ್ನು ಕೂಡ ತಗೊಂಡು ನಾವಿವಾಗ ಮನೆಗೆ ಹೋಗ್ತಿದೀವಿ. ನನ್ನ ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ ಅಂತಾನೆ ಕೇಳ್ಕೊಂತೀನಿ. ಇದಾದ್ಮೇಲೆ ಸಂಜೆ ಮನೆಗ್ ಬಂದ್ವಿ. ಆ ನಮ್ ಫ್ರೆಂಡ್ ಹಬ್ಬದ ದಿನ ಹಬ್ಬ ಮಾಡಿರ್ಲಿಲ್ಲ, ವರಮಹಾಲಕ್ಷ್ಮಿ ಹಬ್ಬ. ಹಾಗಾಗಿ ಶುಕ್ರವಾರ ಆಗಿರೋದ್ರಿಂದ ಅವರು ಶ್ರಾವಣ ಅಲ್ವಾ ಇವಾಗ್ಲೂ ಕೂಡ, ಹಾಗಾಗಿ ಈ ಶುಕ್ರವಾರ ಅವ್ರ ಹಬ್ಬ ಮಾಡಿದ್ರು. ಅವ್ರ ಮನೆಗ್ ಕೂಡ ಹೋಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡ್ಬಂದಿದೀನಿ ಕುಂಕುಮಕ್ ಹೋದಾಗ. ಆ ಕೂಡ ಆ ವಿಡಿಯೋ ಕೂಡ ನಾನು ಈ ಈ ವಿಡಿಯೋದಲ್ಲೇ ಆಡ್ ಮಾಡಿದೀನಿ, ಅದನ್ನ ಕೂಡ ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ಕೊಂತೀನಿ. ಇನ್ನ ಈ ವಿಡಿಯೋ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.